ಯಾರ ಪಾಪಕ್ಕೆ ಬಲಿಯಾದಳು ಈ ಸತಿ? ವಿಧಿ ನೀಡಿದ ಶಾಪಕ್ಕೆ ಗುರಿಯಾದಳು ಗರತಿ. ಎಲ್ಲಿದೆ ನ್ಯಾಯ ನೀತಿ? ಎಲ್ಲಿದೆ ನ್ಯಾಯ ನೀತಿ?
ಗೌರಿ, ಗೌರಿ, ಏನಿದೆಯಲ್ಲ ನಿನ್ನ ಮೈಕೈಗಳಲ್ಲಿ ರಕ್ತ? ಗೌರಿ, ಗೌರಿ, ಏನ್ ನಿನ್ನ ಮೈ ಕೈಗಳಲ್ಲಿ ರಕ್ತ? ಯಾರೋ ಕೊಲೆ ಮಾಡಿದ್ರು ಕಾಣ್ತದೆ. ಅಯ್ಯೋ ದುರ್ವಿಧಿ! ಈ ರೀತಿಯಾದ ನನ್ನ ಹಾಕಿದ್ದ ವಿಧಿ. ಯಾವ ಪಾಪಿ ನಿನ್ನ ಕೊಲೆಗೈದಳು ಗೌರಿ? ತವರ ಮನೆ ಕೀರ್ತಿ ಕಳಸವಾಗಿದ್ದಾಳೆ, ನನ್ನೆಲ್ಲ ಬಿಟ್ಟು ದೂರ ಹೊರಟದೆ. ನಿನ್ನ ಅನೇಕ ಕನಸುಗಳನ್ನು ಬಚ್ಚಿಟ್ಟುಕೊಂಡು ಕಣ್ಣು ಮುಚ್ಚಿದೆ. ಈಗ ಈಗ ನಿನ್ನ ತಮ್ಮಂದಿರು ಬಂದು ನನ್ನ ಅಕ್ಕಯಲ್ಲಿ ಕೇಳಿದ್ರೆ ಏನು ಹೇಳಲಿ ಗೌರಿ, ಏನು ಹೇಳಲಿ? ನಿನ್ನ ಪುತ್ರ ರಮಾನಂದನ ತಾಯಿಯಲ್ಲಿ ಎಂದು ಕೇಳಿದ್ರು ಏನು ಹೇಳಲಿ ಗೌರಿ, ಏನು ಹೇಳಲಿ? ಇಂಥ ಸದ್ಗುಣ ಸತಿ ಕಳೆದುಕೊಂಡ ಮೇಲೆ ಎಲ್ಲಿದೆ ನನ್ನ ಜಾಗ? ಈ ಪ್ರಪಂಚದಲ್ಲಿ ನಾ ಈ ಪ್ರಪಂಚದಲ್ಲಿ ನಾನೊಬ್ಬ ಹುಚ್ಚ. ಎಲ್ಲಿದೆ ನನ್ನ ಜಾಗ? ಇಂದು ನನ್ನ ಸತಿಯ ಸ್ವರ್ಗಾರೋಹಣ, ಇಂದು ನನ್ನ ಸತಿಯ ಸ್ವರ್ಗಾರೋಹಣ. ಎಷ್ಟಾದ್ರೂ ಇನ್ನೂ ಜೀವಿಸಲೇಬೇಕೆ? ಇಲ್ಲ, ಇಲ್ಲ, ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು.
ನಿಲ್ಲು ಶಿವಾನಂದ, ನೀನು ಸತ್ತರೆ ನಿನ್ನ ಮಾವನಿಗೆ ನೀನು ಕೊಟ್ಟ ವಚನ ಪೂರ್ಣವಾಯಿತೆ?
ಇಲ್ಲ, ಪೂರ್ಣವಾಗುವುದಿಲ್ಲ. ಮುಂದೇನು ಮಾಡಲಿ?
ನೀನೀಗ ಸತ್ತರೆ ತಾವಿಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು ನಿನ್ನ ಅಳಿಯಂದರು ಭಾವಿಸ್ತಾರೆ.
ಹೌದು.
ಅದಕ್ಕಾಗಿ ನೀನಿದ್ದುಕೊಂಡೇ ಈ ಕೊಲೆ ಹಿನ್ನೆಲೆ ತಿಳಿದು ಸತ್ಯವೆಂಬ ಖಡ್ಗವನ್ನು ಹಿಡಿದು ನಿನ್ನ ಅಳಿಯಂದಿರನ್ನು ಮೇಲೆಬ್ಬಿಸು.
ಹೌದು, ಸತ್ಯ ಎಂಬ ಕ್ರಾಂತಿಯ ಖಡ್ಗ ಹಿಡಿದು ನನ್ನ ಅಳಿಯರಿಂದಲೇ ಆ ದುಷ್ಟರನ್ನು ಸಂಹರಿಸಲೇಬೇಕು. ಗೌರಿ, ಹೇಳು ಗೌರಿ, ಮಾತನಾಡುವರಿ. ಹೇಳು ಗೌರಿ, ಮಾತನಾಡು ಗೌರಿ.
ಜೀವ ಜ್ಯೋತಿಯೇ, ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ.
ಮಾಮ, ಅಕ್ಕ, ಏನಿದೆ ಅಲ್ಲ? ಮೈ ಕೈಗಳಲ್ಲಿ ರಕ್ತ. ಅಕ್ಕನೇಕೆ ಅಕ್ಕರಿಂದ ಮಲಗಿದ್ದಾಳ ಹೇಳು ಮಾಮ.
ನಿನ್ನಕ್ಕ ಯಾವುದೋ ಪಾಪಿಯ ಕೈಯಲ್ಲಿ ಕೊಲೆಯಾಗಿ ಹೋಗಿದ್ದಾಳಪ್ಪ.
ಅಕ್ಕ! ಶೂರ, ನಿನ್ನ ತಮ್ಮಂದಿರು ನಿನ್ನ ಬೆನ್ನಿಂದ ಇದ್ದರು ನಿನಗೆ ಸ್ಥಿತಿ ಬತ್ತೆ. ನಾನಿದ್ದು ಸತ್ತಂತೆ ಅಕ್ಕ, ನಾನಿದ್ದು ಸತ್ತಂತೆ. ಎತ್ತ ತಾಯಿಯನ್ನು ಕಳ್ಕೊಂಡ ನಮಗೆ ನೀನೇ ತಾಯಿಯಾಗಿ ಉಣಿಸಿ ತಿನಿಸಿ ಬೆಳೆಸಿ ನಮ್ಮನ್ನು ಕೈ ಬಿಟ್ಟು ಹೊರಟು ಹೋದೆ ಅಕ್ಕ, ಹೊರಟು ಹೋದೆ. ತಾಯಿ ಇಲ್ಲದ ಪರದೇಶವಾದೆ ಅಕ್ಕ, ತಾಯಿ ಇಲ್ಲದ ಪರದೇಶವಾದೆ. ನಾನು ಈ ದೃಶ್ಯ ನೋಡಲಾರೆ, ಕಾಣಲಾರೆ. ಮಾಮ, ನಿಜ ಹೇಳು, ಯಾರೀ ಕೊಲೆ ಮಾಡಿದ್ದು? ಮುಂದೆ ಈ ಗ್ರಾಮದಲ್ಲಿ ಕಾಂತಿಯ ಕಡಗ ನೂದಿ ನೆಂತರ ಕೋಡಿ ಹರಿಸಬೇಕು. ವೈರಿಗಳ ರಕ್ತಕ್ಕಾಗಿ ಕಾತುರಿಸುತ್ತಿದ್ದ ನನ್ನ ಭಾವಗಳು ಪುಡಿದೆತ್ತು ಹೇಳುತ್ತಿದೆ ಮಾವ. ಯಾರೇ ಕೊಲೆ ಮಾಡಿದ್ದು ನಿಜ ಹೇಳು ಮಾಮ.
ದಯಾನಂದ, ನನಗಂತೂ ತಿಳಿದಿದ್ರೆ ತಾನೇ ಈ ಪರಿಸ್ಥಿತಿ ಬರ್ತಿತ್ತಪ್ಪ. ದಯಾನಂದ, ಬೇಗನೆ ಯಾರನ್ನು ಕಂಡುಹಿಡಿಯಲೇಬೇಕು.
ಹೌದು ದಯಾನಂದ್, ಅವ್ರು ಹೇಳುತ್ತಿರೋ ಮಾತು ಸತ್ಯವಿದೆ. ಈಗಲೇ ತಾನೇ ನಮ್ಮ ತಂದೆಯ ಪ್ರಾಣ ಹೋಗಿತ್ತು. ಅದೇ ನೋವಿನಲ್ಲಿ ಈ ಮನೆಗೆ ಬಂದ್ರೆ ಇಲ್ಲಿ ನಿಮ್ಮ ಅಕ್ಕನ ಪ್ರಾಣ ಕೂಡ ಹೋಗಿದೆ. ಹೀಗೆ ನಾವು ಸುಮ್ಮನೆ ಕುಳಿತ್ರೆ ನಮ್ಗೆ ಪ್ರಾಣದ ಭಯ ತಪ್ಪಿದಲ್ಲ ದಯಾನಂದ್, ತಪ್ಪಿದಲ್ಲ.
ಹೌದು ಭವಾನಿ, ದಿನಕ್ಕೊಂದು ನಾಯಕರ ಕೊಲೆ ನಡೆದರು ನಾವ್ ಹೀಗೆ ಕೈಕೊಟ್ಟು ಕುಳಿತು ಅಗತ್ಯವಿಲ್ಲ. ಇದು ನಾನೇ ಇದಕ್ಕೆ ಸಮರ್ಥವಾಗಿ ನಿಂತು ಅವ್ರು ಯಾರೆಂದು ಕಂಡಿಡಿದು ಅವರೆಲ್ಲ ರಕ್ತ ಈ ಸಮಾಧಿಗೆ ಹರಿಸದೆ ಹೋದರೆ ನಾನು ಅವಳ ತಮ್ಮನೇ ಅಲ್ಲ. ಇದು ನಮ್ಮ ಅಕ್ಕನ ಮೇಲಾಣೆ.
ಹಾಗಾದ್ರೆ ನಡೆಯರಿ, ಬೇಗ ಅಂತ್ಯ ಸಂಸ್ಕಾರ ಮಾಡೋಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವಾರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವಾರ್ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ. ಕುಣಿಸೋನು ಅಲ್ಲಿ ಕುಂತೋನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಯಾಗೆ?
ಗೌರಿ ಬಿಟ್ಟು ಹೊರಟೋದ್ರೆ.
ಕುಣಿಸೋನು ಅಲ್ಲಿ ಕುಂತೋನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಯಾಗೆ? ವಿಧಿಯೇ ವಿಧಿಯೇ ವಿಧಿಯೇ, ವಿಧಿಯಾಟ ಬಲ್ಲವರ್ಯಾರು ಮಾನವ, ಓ ವಿಧಿಯಾಟ ಬಲ್ಲವರ್ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ.